ಇನ್ನು ತುಂಗಭದ್ರಾ ಜಲಾಶಯಕ್ಕಾಗಿ ಭೂಮಿ ಕೊಟ್ಟಂತಹ ರೈತರ ಬಾಳು ಬೀದಿ ಪಾಲಾಗಿದೆ. ವಲಸೆ ಬಂದು ಬದುಕು ಕಟ್ಟಿಕೊಂಡ ರೈತರಿಗೆ ಹಕ್ಕು ಪತ್ರನೇ ಕೊಟ್ಟಿಲ್ಲ. ತುಂಗಭದ್ರಾ ಜಲಾಶಯಕ್ಕಾಗಿ ಭೂಮಿ ಕೊಟ್ಟರು, ಇದರ ಜೊತೆಗೆ ವಲಸೆ ಬಂದು ತಮ್ಮ ಬದುಕು ಕಟ್ಟಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಂತಹ ರೈತರ ಬದುಕು ಬೀದಿ ಪಾಲಾಗಿದೆ. ಈವರೆಗೂ ರೈತರಿಗೆ ಹಕ್ಕುಪತ್ರ ವಿತರಣೆಯಾಗಿಲ್ಲ. ಕಳೆದ ಎಪ್ಪತ್ತೈದು ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇರುವಂತಹ ರೈತರು ಭೂಮಿ ಕಳ್ಕೊಂಡಿದ್ದಾರೆ. ಢಣಾಯಕನ ಕೆರೆಯ ಸರ್ವೆ ನಂಬರ್ ಐದು ನೂರ ಎಪ್ಪತ್ತೆರಡರಲ್ಲಿ ಎರಡು ನೂರ ಅರವತ್ತೆಂಟು ಎಕರೆ ಭೂಮಿ ಜಲಾಶಯಕ್ಕೆ ಬಿಟ್ಟುಕೊಟ್ಟಿದ್ರು. ಉಳುಮೆ ಮಾಡ್ತಿರುವಂತಹ ರೈತರಿಗೆ ಈವರೆಗೂ ಕೂಡ ಹಕ್ಕುಪತ್ರ ಕೊಟ್ಟಿಲ್ಲ. ಹಕ್ಕುಪತ್ರ ವಿತರಣೆ ಮಾಡದಿದ್ರೆ ಹೆದ್ದಾರಿ ಬಂದ್ ಮಾಡುವ ಎಚ್ಚರಿಕೆ ರೈತರು ಕೊಟ್ಟಿದ್ದಾರೆ. ಕೂಡಲೇ ನಮಗೆ ಎಲ್ರಿಗೂ ಕೂಡ ಹಕ್ಕುಪತ್ರ ಕೊಡಬೇಕು, ಇಲ್ಲದೆ ಹೋದ್ರೆ ನಾವು ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಢಣಾಯನಕ ಕೆರೆ ರೈತರು ಆಕ್ರೋಶ ಹೊರಹಾಕಿದ್ದಾರೆ.
ಇವತ್ತು ಮರಮಳ್ಳಿ ಹೋಬಳಿಯ ಡಣಾಯಕನಕೆರೆ ಕಂದಾಯ ಗ್ರಾಮದ ಈ ಜಮೀನಲ್ಲಿ ಇವತ್ತು ಇದ್ದೀವಿ. ಇದು ಐನೂರ ಎಪ್ಪತ್ತೆರಡು ಸರ್ವೆ ನಂಬರು. ಇಲ್ಲಿ ಸುಮಾರು ಇನ್ನೂರ ಅರವತ್ತೈದು ಅರವತ್ತೆಂಟು ಎಕರೆ ಜಮೀನನ್ನು ನೂರ ಹತ್ತರಿಂದ ನೂರ ಹದಿನೈದು ಕುಟುಂಬಗಳು ಇವತ್ತು ಉಳುಮೆ ಮಾಡಿ ವಾಸ ಮಾಡ್ತಿದ್ದಾರೆ, ಅವರ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇವತ್ತು ಈ ಭೂಮಿಯನ್ನು ನಂಬಿಕಿರ್ತಕ್ಕಂಥ ಕುಟುಂಬಗಳು ಏನು ಆಲೋಚನೆ ಮಾಡ್ತದವೆ? ಇದೇ ನಮ್ಮ ಬದುಕು, ಈ ಬದುಕನ್ನು ನಮ್ಮನ್ನ ಸರ್ವನಾಶ ಮಾಡಿದರೆ ನಮ್ಮ ಮುಂದಿನ ಪೀಳಿಗೆ ನಮ್ಮ ಬದುಕು ಸರ್ವನಾಶ ಅಂತಂದು ಯೋಚನೆ ಮಾಡಿ ಇವತ್ತು ಆತ್ಮಹತ್ಯೆ ಕಡೆಗೆ ದಾರಿ ಹಿಡಿತಾ ಇದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಏನು ಹೇಳ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಆತ್ಮಹತ್ಯೆನೇ ನಮಗೆ ಮೂಲ ದಾರಿ ಅಲ್ಲ. ನಮ್ಮ ಹೋರಾಟದ ಮುಖಾಂತರ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಣ. ಯಾವ ಕಾರಣಕ್ಕೂ ಆತ್ಮಹತ್ಯೆ ಅಂತ ಹೇಳಿ ಕೆಲಸವನ್ನು ಯಾರು ಮಾಡಬೇಡ್ರಿ ಅಂತ ಇವತ್ತೆಲ್ಲ ರೈತರು ಒಗ್ಗಟ್ಟಾಗಿದ್ದಾರೆ. ಇವತ್ತು ಸರ್ಕಾರಕ್ಕೆ ಈ ಹಿಂದೆ ಏನು ಸಾಧನ ಸಮಾವೇಶ ಅಂತಂದರೆ ಹೊಸಪೇಟೆಯಲ್ಲಿ ಮಾಡುವಾಗ ಬಂದಾಗ ಅಲ್ಲಿ ನಾವೆಲ್ಲರೂ ಹೋಗಿ ಮಂತ್ ಮುಖ್ಯಮಂತ್ರಿಗಳೊಂದು ಒತ್ತಾಯ ಪತ್ರ ಕೊಟ್ಟಿದ್ವಿ, ಕಂದಾಯ ಮಂತ್ರಿಗೂ ಒತ್ತಾಯ ಪತ್ರ ಕೊಟ್ಟಿದ್ವಿ, ಉಸ್ತುವಾರಿ ಮಂತ್ರಿಗಳು ಬದಲಾವಣೆ ಮಾಡಂತಂದು ಹೇಳಿದ್ವಿ. ಯಾಕೆಂದರೆ ಉಸ್ತುವಾರಿ ಮಂತ್ರಿಗಳು ಇಲ್ಲಿ ಇದ್ದರೆ ನಮ್ಮ ಸಮಸ್ಯೆನ ಆಲಿಸಿ ಸರ್ಕಾರ ಜೊತೆಗೆ ವಿಚಾರ ಕೊಟ್ಟು ನಮ್ಮ ಸಮಸ್ಯೆನ ಇತ್ಯರ್ಥಪಡಿಸ್.